ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ರಾಜಕೀಯ ಪಕ್ಷಗಳು ಅದರ ಮುಖಂಡರು ನಮ್ಮನ್ನ ಮೂರ್ಖರನ್ನಾಗಿಸ್ತಾನೆ ಇದ್ದಾರೆ, ನಾವು ಮೂರ್ಖರಾಗ್ತಾನೆ ಇದ್ದೇವೆ. ಈ ಮಾತನ್ನ ಹೇಳೋದಿಕ್ಕೆ ಕಾರಣ janardhan reddy. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜನಾರ್ದನ ರೆಡ್ಡಿಯ ವಿರುದ್ಧ ಭ್ರಷ್ಟಾಚಾರದ ಆರೋಪ, ನೈಸರ್ಗಿಕ ಸಂಪನ್ಮೂಲವನ್ನ ಮನಸ್ಸಿಗೆ ಬೇಕಾದ ಹಾಗೆ ಕೊಳ್ಳೆ ಹೊಡೆದಂತ ಆರೋಪ ಇದೆ. ಮೂರುವರೆ ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ, ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಈ ಕ್ಷಣಕ್ಕೂ ಕೂಡ ಬಳ್ಳಾರಿಗೆ ಎಂಟ್ರಿ ಕೊಡೋದಿಕ್ಕೆ ಜನಾರ್ದನ ರೆಡ್ಡಿಗೆ ಅವಕಾಶ ಇಲ್ಲ. ಮುಂದೆ ಪ್ರಕರಣ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿಯಲ್ಲಿ ಇದೆ. ಆದರೆ ಇದೀಗ ಅದೇ ಜನಾರ್ದನ ರೆಡ್ಡಿಯನ್ನ ಬಿಜೆಪಿ ಪಕ್ಷಕ್ಕೆ ಆಹ್ವಾನಿಸಿ ಸೇರಿಸಿಕೊಂಡಿದೆ. ಕೇವಲ janardhan reddy ಮಾತ್ರ ಅಲ್ಲ, ಅವರ ಇಡೀ ಪಕ್ಷವೇ ಇದೀಗ ಬಿಜೆಪಿ ಜೊತೆಗೆ ವಿಲೀನ ಆಗಿದೆ. ಇದೇ ಪ್ರಧಾನಿ ನರೇಂದ್ರ ಮೋದಿಯವರು ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ರು, ನಾವು ಭ್ರಷ್ಟಾಚಾರ ಮಾಡೋದಿಲ್ಲ ಅಥವಾ ತಿನ್ನೋದಿಲ್ಲ, ಬೇರೆಯವರಿಗೂ ಭ್ರಷ್ಟಾಚಾರ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಥವಾ ತಿನ್ನೋದಿಕ್ಕೆ ಬಿಡೋದಿಲ್ಲ, ಅಥವಾ ಭ್ರಷ್ಟರನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಲ್ಲ ಅಂತ. ಆದ್ರೆ ಇದೀಗ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರುವಂತ ಜನಾರ್ದನ ರೆಡ್ಡಿಯನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಗಿದೆ. ಇದೇ ಅಮಿತ್ ಶಾ ಒಂದು ಮಾತನ್ನ ಹೇಳಿದ್ರು ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟ ಹಾಗೆ, ಜನಾರ್ದನ ರೆಡ್ಡಿಯ ವಿರುದ್ಧ ಭ್ರಷ್ಟಾಚಾರದ ಆರೋಪ ಇದೆ, ಜನಾರ್ದನ ರೆಡ್ಡಿಗೂ ನಮಗೂ ಅಂದ್ರೆ ನಮ್ಮ ಪಕ್ಷಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅಂತ. ಆದ್ರೆ ಇವತ್ತು ಅದೇ ಜನಾರ್ದನ್ ರೆಡ್ಡಿಯ ಜೊತೆಗೆ ಸಂಬಂಧವನ್ನ ಬೆಳೆಸಿದ್ದಾರೆ. ಹಾಗಂದ ಮಾತ್ರಕ್ಕೆ ಕಾಂಗ್ರೆಸ್ನವರು ಸತ್ಯಸಂಧರ ಅಲ್ವೇ ಅಲ್ಲ, ಅವರಿಗೂ ಕೂಡ ಈ ವಿಚಾರದಲ್ಲಿ ಯಾವ ನೈತಿಕತೆಯೂ ಕೂಡ ಇಲ್ಲ. ಇದೇ ಸಿದ್ದರಾಮಯ್ಯ ಸದನದಲ್ಲೇ ತೊಡೆ ತಟ್ಟಿ ಬಿಟ್ಟಿದ್ರು ಜನಾರ್ದನ್ ರೆಡ್ಡಿಯ ವಿರುದ್ಧ, ಬಳ್ಳಾರಿಗೆ ಪಾದಯಾತ್ರೆಯನ್ನ ಮಾಡಿದ್ರು, janardhan reddy ವಿರುದ್ಧ ಬೇಕಾದಷ್ಟು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರು. ಆದರೆ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಇದೇ ಜನಾರ್ದನ್ ರೆಡ್ಡಿಯ ಓಟನ್ನ ಪಡೆದ್ರು. ಅಷ್ಟು ಮಾತ್ರ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಜನಾರ್ದನ್ ರೆಡ್ಡಿಯನ್ನ ಆಹ್ವಾನಿಸಿದ್ರಂತೆ, ಪಕ್ಷಕ್ಕೆ ಸೇರಿಸಿಕೊಳ್ಳೋದಕ್ಕೆ ರೆಡಿಯಾಗಿದ್ರು. ಕೊನೆ ಕ್ಷಣದಲ್ಲಿ ಏನಾಗಿತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪಕ್ಷಗಳ ಮುಖಂಡರ ಹೆಸರು ಬೇರೆ ಬೇರೆ, ಎಲ್ಲರೂ ಕೂಡ ಒಂದೇ, ಎಲ್ಲರೂ ಸೇರಿ ನಮ್ಮನ್ನ ಮೂರ್ಖರನ್ನಾಗಿಸ್ತಾ ಇದ್ದಾರೆ, ನಾವು ಮೂರ್ಖರಾಗ್ತಾನೆ ಹೋಗ್ತಿದ್ದೇವೆ. ಬಂಧುಗಳ, ಪರಿಸ್ಥಿತಿ ಇತ್ತೀಚೆಗೆ ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ, ಸಂತೋಷ್ ಹೆಗ್ಡೆ, ಎಸ್ ಆರ್ ಹಿರೇಮಠ ಅಂತವರೆಲ್ಲರೂ ಕೂಡ ಒಂದು ಮಾತನ್ನ ಹೇಳ್ತಾ ಇದ್ರು, ನಮ್ಮ ದೇಶದ ಜನ ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಜೈಲಿಗೆ ಹೋಗಿ ಬಂದಿರ್ಲಿ, ಎಂಥದ್ದೇ ಭ್ರಷ್ಟಾಚಾರವನ್ನ ಮಾಡಿರ್ಲಿ, ಆದ್ರೆ ಅಂಥವ್ರನ್ನ ಜೈಲಿನಿಂದ ಹೊರಬರುವಾಗ ನಾವು ಹಾರ ತುರಾಯಿಯನ್ನ ಹಾಕಿ ಸ್ವಾಗತಿಸ್ತೀವಿ. ಅಷ್ಟು ಮಾತ್ರ ಅಲ್ಲ, ಅವರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಅತ್ಯಧಿಕ ಮತಗಳ ಲೀಡ್ನಿಂದ ಅವರನ್ನ ಗೆಲ್ಲಿಸಿ ಕಳುಹಿಸಿಕೊಡ್ತೀವಿ ಅಂತ. janardhan reddy ಸೇರಿದಂತೆ ಸಾಕಷ್ಟು ಜನರ ವಿಚಾರದಲ್ಲಿ ಹಾಗೆ ಆಗ್ತಾ ಇದೆ ಬಿಡಿ. ಈಗ ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. janardhan reddy ಹುಟ್ಟಿದ್ದು ಸಾಮಾನ್ಯ ಕುಟುಂಬದಲ್ಲಿ, ಓದಿದ್ದು ಎಸ್ ಎಸ್ ಎಲ್ ಸಿ ವರೆಗೆ ಮಾತ್ರ. ಅಂತಹ janardhan reddy ಸಾವಿರಾರು ಕೋಟಿಯ ಒಡೆಯನಾಗಿದ್ದು ಹೇಗೆ ಅಂತ ನಿರ್ದಿಷ್ಟವಾಗಿ ಇಷ್ಟೇ ಅನ್ನೋದು ಗೊತ್ತಿಲ್ಲ. ಐವತ್ತು ಸಾವಿರ ಕೋಟಿ ಒಡೆಯ ಅಂತಾರೆ, ಅರವತ್ತು ಸಾವಿರ ಅಂತಾರೆ, ಎಪ್ಪತ್ತು ಸಾವಿರ ಅಂತಾರೆ, ಅದು ಎಷ್ಟೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕೋಟಿ ಕೋಟಿ ಒಡೆಯ janardhan reddy. ಒಂದು ಕಾಲದಲ್ಲಿ ಹೆಲಿಕಾಪ್ಟರ್ನಲ್ಲೇ ಓಡಾಟ, ಚಿನ್ನದ ತಟ್ಟಿಯಲ್ಲಿ ಊಟ, ಬೃಹತ್ತಾಗಿರುವಂತಹ ಅರಮನೆ, ಕೋಟೆಯಂತಹ ಮನೆ, ಚಿನ್ನದ ಚೇರು, ಹೇಳ್ತಾ ಹೋದ್ರೆ ನಮಗೆ ಸಾಲು ಸಾಲು ವಿಚಾರಗಳು ನೆನಪಾಗ್ತಾ ಹೋಗುತ್ತೆ. ಅಂತಹ ಅದ್ಭುತ ವೈಭೋಗದ ಬದುಕನ್ನ ಸಾಗಿಸಿದಂಥವ್ರು janardhan reddy. ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನೋಡ್ತಾ ಹೋಗೋಣ. janardhan reddy ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೇಳು ಬಳ್ಳಾರಿಯಲ್ಲಿ ಸಾಮಾನ್ಯ ಕುಟುಂಬದಲ್ಲಿ. ಅವರ ತಂದೆ ಚಂಗಾರೆಡ್ಡಿ ಪೊಲೀಸ್ ಕಾನ್ಸ್ಟೇಬಲ್, ಪೊಲೀಸ್ ಪೇದೆಯಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಅವರ ಸಹೋದರರು ರಾಜಕೀಯದಲ್ಲಿ ಸಕ್ರಿಯರಾಗಿರುವಂತಹ ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಹಾಗೆ ಓರ್ವ ಸಹೋದರಿ ಇದ್ದಾರೆ. janardhan reddy ಓದಿದ್ದು ಎಸ್ ಎಸ್ ಎಲ್ ಸಿ ವರೆಗೆ ಮಾತ್ರ, ಎಜುಕೇಶನ್ ಕಡೆಗೆ ಹೆಚ್ಚು ಗಮನ ಕೊಡಲಿಲ್ಲ. ಆದರೆ ಅವರ ಸಹೋದರರು ಎಜುಕೇಶನ್ ಕಡೆಗೆ ಆಸಕ್ತಿಯನ್ನು ತೋರ್ತಾರೆ. janardhan reddy ಚಿಕ್ಕ ವಯಸ್ಸಿನಲ್ಲೇ ವ್ಯಾಪಾರ ವಹಿವಾಟು ಅಂತ ತಮ್ಮನ್ನು ತಾವು ತೊಡಗಿಸಿಕೊಂಡಂತವರು. ಆಟ ಆರಂಭದಲ್ಲಿ ಈ ಚಿಟ್ ಫಂಡ್ ಅಂದ್ರೆ ಚೀಟಿ ವ್ಯವಹಾರ ಎಲ್ಲವನ್ನೂ ಕೂಡ ನಡೆಸ್ತಾ ಇದ್ರಂತೆ. ಸ್ವಲ್ಪ ಅದರಲ್ಲಿ ದುಡ್ಡಾಗ್ತಾ ಇದ್ದ ಹಾಗೆ ಬರೀ ಇಪ್ಪತ್ತ ಒಂದು ವರ್ಷಕ್ಕೆ ಒಂದು ಫೈನಾನ್ಸ್ ಕಂಪನಿಯನ್ನು ಓಪನ್ ಮಾಡ್ತಾರೆ, ಎನೋಬಲ್ ಇಂಡಿಯಾ ಕಂಪನಿ ಅಂತ. ಈ ಆರ್ ಬಿ I ಅಂಡರ್ನಲ್ಲಿ ಬರುವಂತಹ ಕಂಪನಿ ಇದು, ಅಂದ್ರೆ ಬಡ್ಡಿ ವ್ಯವಹಾರವನ್ನು ನಡೆಸುವಂತ ಕಂಪನಿ. ಉದಾಹರಣೆಗೆ ಜನರಿಂದ ಡೆಪಾಸಿಟ್ ಅನ್ನ ಕಲೆಕ್ಟ್ ಮಾಡೋದು. ಫಾರ್ ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿ ಕಲೆಕ್ಟ್ ಮಾಡೋದು, ಅವರಿಗೆ ರಿಟರ್ನ್ ಕೊಡುವಂತ ಸಂದರ್ಭದಲ್ಲಿ ಹನ್ನೆರಡು ರೂಪಾಯಿ ವಾಪಸ್ ಕೊಡೋದು, ಅಂದ್ರೆ ಬಡ್ಡಿ ಸೇರಿಸಿ ಕೊಡೋದು. ಬೇರೆ ಬ್ಯಾಂಕ್ ಫೈನಾನ್ಸ್ ಕಂಪನಿಗಳಿಗಿಂತ ಅತಿ ಹೆಚ್ಚು ಬಡ್ಡಿಯನ್ನ janardhan reddy ಕೊಡ್ತಾ ಇದ್ರು. janardhan reddy ಜನರಿಂದ ಸಂಗ್ರಹಿಸ್ತಾ ಇದ್ರಲ್ಲ ಹಣವನ್ನ, ಅದನ್ನ ಆರ್ ಬಿ ಐ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ರು. ಅಲ್ಲಿ ಅತಿ ಹೆಚ್ಚು ಲಾಭವನ್ನ janardhan reddy ಪಡಿತಾ ಇದ್ರು. ಜನರಿಗೂ ಕೂಡ ಇಂಟ್ರೆಸ್ಟ್ ಬಹಳ ಚೆನ್ನಾಗಿದ್ದಂಥ ಕಾರಣಕ್ಕಾಗಿ ಹೆಚ್ಚೆಚ್ಚು ಹೂಡಿಕೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಕೆಲವೇ ದಿನಗಳಲ್ಲಿ ಕಂಪನಿ ಬಹಳ ದೊಡ್ಡ ಮಟ್ಟಿಗಿನ ಲಾಭ ಗಳಿಸೋದಕ್ಕೆ ಶುರುವಾಗುತ್ತೆ. ಸಾಮಾನ್ಯ ವ್ಯಕ್ತಿಯಾಗಿದ್ದಂಥ janardhan reddy ಕೋಟಿ ಕೋಟಿ ವ್ಯವಹಾರ ನಡೆಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೂರ ಇಪ್ಪತ್ತೈದು ಬ್ರಾಂಚಸ್ ಅಕ್ರಾಸ್ ಸೌತ್ ಇಂಡಿಯಾ, ಮುನ್ನೂರ ಐವತ್ತು ಕೋಟಿ ಟರ್ನ್ ಓವರ್ ನಡೆಸೋದಕ್ಕೆ janardhan reddy ಶುರು ಮಾಡಿಕೊಳ್ತಾರೆ. ಬಹಳ ಚೆನ್ನಾಗಿ ನಡೀತಾ ಇದ್ದಂಥ ಕಂಪನಿ ಎನೋಬಲ್ ಕಂಪನಿ. ಅದಾದ ಬಳಿಕ ಎರಡು ಸಾವಿರದ ಮೂರಲ್ಲಿ ಡೆಪಾಸಿಟ್ ಕಲೆಕ್ಷನ್ ಅನ್ನ ನಿಲ್ಲಿಸ್ಬಿಡ್ತಾರೆ, ಕಂಪನಿಯನ್ನು ಕೂಡ ಕ್ಲೋಸ್ ಮಾಡ್ತಾರೆ. ಕಾರಣ ಅದಾಗಲೇ ಅವರು ಗಣಿಗಾರಿಕೆಗೆ ಎಂಟ್ರಿ ಕೊಟ್ಟಾಗಿಬಿಟ್ಟಿತ್ತು. ಇನ್ನು ಎನೋಬಲ್ ಕಂಪನಿ ಬಗ್ಗೆ ಎರಡು ರೀತಿ ಒಪಿನಿಯನ್ ಇದೆ. ಒಂದಷ್ಟು ಜನ ಪರವಾಗಿಲ್ಲ, ನಮಗೆ ಅದರಿಂದ ಒಂದಷ್ಟು ಲಾಭ ಸಿಕ್ಕಿದೆ ಅಂದ್ರೆ, ಇನ್ನೊಂದಷ್ಟು ಜನ ಈಗಲೂ ಕೂಡ ಹಿಡಿಶಾಪವನ್ನು ಹಾಕ್ತಾರೆ, ನಮಗೆ ಸರಿಯಾದ ರೀತಿಯಲ್ಲಿ ನಾವು ಕಟ್ಟಿದಂಥ ಹಣವನ್ನು ಕೂಡ ವಾಪಸ್ ಕೊಟ್ಟಿಲ್ಲ ಅಂತ. ಆದರೂ ಕೂಡ ಆರ್ ಬಿ ಐ ಮಾತ್ರ ಎನೋಬಲ್ ಕಂಪನಿಗೆ ಸಂಬಂಧಪಟ್ಟ ಹಾಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿತ್ತು ಬಿಡಿ. ಅದಾದ ನಂತರ janardhan reddy ಬದುಕು ಬದಲಾಗಿದ್ದು ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಸೋನಿಯಾ ಗಾಂಧಿ ಕಾಂಗ್ರೆಸ್ನಿಂದ ಬಳ್ಳಾರಿಯಲ್ಲಿ ಸ್ಪರ್ಧೆ ಮಾಡಿರ್ತಾರೆ. ಆಗ ಸುಷ್ಮಾ ಸ್ವರಾಜ್ ಅವರನ್ನ ಬಿಜೆಪಿ ಅವರ ವಿರುದ್ಧ ನಿಲ್ಲಿಸುತ್ತೆ. ಬಳ್ಳಾರಿಯಲ್ಲಿ ಬಿಜೆಪಿಗೆ ಬಾವುಟ ಕಟ್ಟೋರು ಕೂಡ ಆಗ ಇರಲಿಲ್ಲ. ಆಗ ಆ ಬಾವುಟವನ್ನ ಭದ್ರವಾಗಿ ಕಟ್ಟೋದಕ್ಕೆ ಸುಷ್ಮಾ ಸ್ವರಾಜ್ ಬೆನ್ನಿಗೆ ನಿಂತ್ಕೊಂಡವರು janardhan reddy and gang, Sriramulu, janardhan reddy ಸಹೋದರರು ಇವರೆಲ್ಲರೂ ಕೂಡ. ಆಗ ತಾನೇ ಬಳ್ಳಾರಿಯಲ್ಲಿ janardhan reddy ಬೆಳೀತಾ ಇರ್ತಾರೆ, ತಮ್ಮ ಕಂಪನಿಯ ಮೂಲಕ ಹೆಸರನ್ನ ಮಾಡಿರ್ತಾರೆ, ತಕ್ಕ ಮಟ್ಟಿಗೆ ಫೈನಾನ್ಷಿಯಲಿಯೂ ಕೂಡ ಸ್ಟ್ರಾಂಗ್ ಆಗಿರ್ತಾರೆ. ಆಗ janardhan reddy ಮತ್ತೆ ಅವರ ಗ್ಯಾಂಗ್ ಸುಷ್ಮಾ ಸ್ವರಾಜ್ ಬೆನ್ನಿಗೆ ನಿಂತ್ಕೊಳ್ಳುತ್ತೆ. ಸುಷ್ಮಾ ಸ್ವರಾಜ್ ಸೋಲನ್ನ ಕಂಡ್ರೂ ಕೂಡ ರಾಜಕೀಯವಾಗಿ ಒಂದೊಳ್ಳೆ ಗ್ರಿಪ್ ಸಿಕ್ಕ ಹಾಗಾಗಿಬಿಡುತ್ತೆ janardhan reddy ಮತ್ತವರ ತಂಡಕ್ಕೆ. ಹೀಗಿರುವಂತ ಸಂದರ್ಭದಲ್ಲೇ janardhan reddy ಈ ಗಣಿಗಾರಿಕೆಯ ವ್ಯವಹಾರದಲ್ಲಿ ಧುಮುಕಿ ಬಿಡುತ್ತಾರೆ. ಎರಡು ಸಾವಿರದ ಒಂದರ ಸಂದರ್ಭದಲ್ಲಿ ಓಬಳಾಪುರ ಮೈನಿಂಗ್ ಕಂಪನಿಯನ್ನ ವಹಿಸಿಕೊಳ್ತಾರೆ.
O M C P L ಎನ್ನುವಂಥ ಕಂಪನಿ, ಐರನ್ ಮತ್ತೆ ಓರ್ ಮೈನಿಂಗ್ ನಡೆಸ್ತಾ ಇದ್ದಂಥ ಕಂಪನಿ, ತಮ್ಮ ರಾಜಕೀಯ ಪ್ರಭಾವವನ್ನು ಬೆಳೆಸಿ ಈ ಐರನ್ ಮತ್ತೆ ಓರ್ ಗಣಿಗಾರಿಕೆ ಅಂದ್ರೆ ಉಕ್ ಕಬ್ಬಿಣ ಮತ್ತು ಉಕ್ಕು ಗಣಿಗಾರಿಕೆಗೆ ಲೈಸೆನ್ಸ್ ಕೂಡ ಪಡೆದುಕೊಳ್ತಾರೆ. ಅಷ್ಟೊತ್ತಿಗಾಗಲೇ ತಕ್ಕ ಮಟ್ಟಿಗಿನ ರಾಜಕೀಯ ಪ್ರಭಾವ ಜನಾರ್ದನ್ ರೆಡ್ಡಿಗೆ ಬಂದಿತ್ತು. ಹೀಗಾಗಿ ಲೈಸೆನ್ಸ್ ಪಡ್ಕೊಳ್ಳೋದು ಅವರಿಗೆ ಕಷ್ಟ ಆಗಲಿಲ್ಲ. ಮತ್ತೊಂದು ಕಡೆಯಿಂದ ಆಗ ಆಂಧ್ರ ಪ್ರದೇಶ ಸರ್ಕಾರವೂ ಕೂಡ ಇವರಿಗೆ ಹತ್ತು ಸಾವಿರದ ಏಳ್ನೂರ ಅರವತ್ತು ಎಕರೆಯನ್ನ ಅಲೋಕೇಟ್ ಮಾಡುತ್ತೆ ಗಣಿಗಾರಿಕೆಗೋಸ್ಕರ. ಕರ್ನಾಟಕದ ಗಡಿಭಾಗ, ಆಂಧ್ರ ಪ್ರದೇಶ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗಣಿಗಾರಿಕೆ ನಡೆಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ janardhan reddy. ಆರಂಭದಲ್ಲಿ ಹೇಳಿಕೊಳ್ಳುವಂತ ಲಾಭ ಇರಲಿಲ್ಲ. ಆದರೆ janardhan reddy ಅದೃಷ್ಟ ಬದಲಾಗಿದ್ದು ಯಾವಾಗ ಅಂದ್ರೆ, ಚೀನಾದಲ್ಲಿ ಕಬ್ಬಿಣಕ್ಕೆ ವಿಪರೀತ ಡಿಮ್ಯಾಂಡ್ ಶುರುವಾಗ್ಬಿಡುತ್ತೆ. ಆಗ ಒಲಿಂಪಿಕ್ಸ್ ಆಯೋಜನೆ ಅಂತದೆಲ್ಲವೂ ಕೂಡ ನಡೀತಿರುತ್ತೆ. ಹೀಗಾಗಿ ಚೀನಾದಲ್ಲಿ ವಿಪರೀತ ಬೇಡಿಕೆ ಶುರುವಾಗ್ಬಿಡುತ್ತೆ. ಒಂದು ಉದಾಹರಣೆ ಕೊಡೋದಾದ್ರೆ, ಆರಂಭದಲ್ಲಿ ಒಂದು ಸಾವಿರ ಟನ್ನಿಗೆ ಹತ್ತು ರೂಪಾಯಿ ಲಾಭ ಪಡಿತಿದ್ದಂಥ janardhan reddy ಚೀನಾದಲ್ಲಿ ಡಿಮ್ಯಾಂಡ್ ಶುರುವಾದ್ಮೇಲೆ ಒಂದು ಸಾವಿರ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಲಾಭ ಪಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹತ್ತು ರೂಪಾಯಿ ಲಾಭ ಇಲ್ಲಿ, ಒಂದ್ ಸಾವಿರ ರೂಪಾಯಿ ಲಾಭ ಇಲ್ಲಿ. ಅದಾದ ಬಳಿಕ ಜನಾರ್ದನ್ ರೆಡ್ಡಿಗೆ ಆಸೆಯೂ ಕೂಡ ಜಾಸ್ತಿ ಆಗಿಬಿಡುತ್ತೆ. ಕಂಡ ಕಂಡ ಕಡೆಗಳಲ್ಲಿ ಭೂಮಿಯನ್ನ ತೋಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಗಣಿಗಾರಿಕೆಯನ್ನ ಯಥೇಚ್ಛವಾಗಿ ನಡೆಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಭೂಮಿಯ ಒಡಲನ್ನ ಬಗೆದು ಬಗೆದು, ಭೂತಾಯಿಯನ್ನ ಬಗೆದು ಬಗೆದು, ಸಿಕ್ಕ ಸಿಕ್ಕಲ್ಲಿ ಕಬ್ಬಿಣವನ್ನ ಅಗೆದು ಅದನ್ನ ಚೀನಾಗೆ ಕಳಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಸರ್ಕಾರವು ಕೂಡ ಒಂದು ಹೊಸ ಕಾನೂನು ರೂಪಿಸಿರುತ್ತೆ, ವಿದೇಶಕ್ಕೆ ಆರಾಮಾಗಿ ನೀವು ಈ ರೀತಿಯಾಗಿ ಅದಿರನ್ನ ರಫ್ತು ಮಾಡಬಹುದು ಅಂತ. ಇದೆಲ್ಲವೂ ಕೂಡ ಜನಾರ್ದನ್ ರೆಡ್ಡಿಗೆ ಪ್ಲಸ್ ಆಗೋದಿಕ್ಕೆ ಶುರುವಾಗತ್ತೆ. ಫೈನಾನ್ಷಿಯಲಿ janardhan reddy ಸ್ಟ್ರಾಂಗ್ ಆಗ್ತಾರೆ ಆಗ್ತಾರೆ ಎಷ್ಟರ ಮಟ್ಟಿಗೆ ಅಂದ್ರೆ ವೈಭೋಗದ ಜೀವನವನ್ನ ನಡೆಸೋದಿಕ್ಕೆ janardhan reddy ಶುರು ಮಾಡ್ಕೊಳ್ತಾರೆ. ಆದ್ರೆ ಮತ್ತೊಂದು ಕಡೆಯಿಂದ janardhan reddy ಈ ಕಾನೂನಿನ ನಿಯಮ ಇದೆಯಲ್ಲ ಅದೆಲ್ಲವನ್ನು ಕೂಡ ಬ್ರೇಕ್ ಮಾಡ್ತಾನೆ ಹೋಗ್ತಿರ್ತಾರೆ. ಭೂತಾಯಿಯ ಒಡಲಿಗೆ ಕೈ ಹಾಕಿ ಅದನ್ನ ನಿರಂತರವಾಗಿ ತೆಗಿತಾನೆ ಇರ್ತಾರೆ. ಇದೇ ಸಂದರ್ಭದಲ್ಲಿ ಕಡಪದಲ್ಲಿ ಬ್ರಾಹ್ಮಣಿ ಇಂಡಸ್ಟ್ರಿ ಉಕ್ಕು ಕಾರ್ಖಾನೆಯನ್ನ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಸ್ಟೀಲ್ ತಯಾರಿ ಮಾಡುವಂತ ಕಾರ್ಖಾನೆ, ಅದು ಕೂಡ ಜನಾರ್ದನ್ ರೆಡ್ಡಿಗೆ ಬಹಳ ಚೆನ್ನಾಗಿ ಕೈ ಹಿಡಿಯುತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಅವರ ಸ್ನೇಹಿತ ಶ್ರೀರಾಮುಲು ರಾಜಕೀಯ ಎಂಟ್ರಿ, ರಾಜಕೀಯವಾಗಿ ಗಟ್ಟಿಯಾಗೋದಕ್ಕೆ janardhan reddy ಸಹಾಯವನ್ನ ಮಾಡ್ತಿರ್ತಾರೆ. ಪರೋಕ್ಷವಾಗಿ ರಾಜಕೀಯದಲ್ಲಿ ಗುರುತಿಸಿಕೊಂಡಿರ್ತಾರೆ. ಆದ್ರೆ ಎರಡ್ ಸಾವಿರದ ಆರರಲ್ಲಿ ಟ್ವೆಂಟಿ ಟ್ವೆಂಟಿ ಸರ್ಕಾರ ಬರುತ್ತಲ್ಲ, ಆಗ ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತವರು janardhan reddy. ತನ್ನ ಸ್ನೇಹಿತ ಶ್ರೀರಾಮುಲು ಸಚಿವರಾಗುವಂತೆ ನೋಡ್ಕೊಳ್ತಾರೆ. ಇವರನ್ನ ಎಂ ಎಲ್ ಸಿ ಮಾಡಲಾಗತ್ತೆ. ಕೊನೆಗೆ ಎರಡ್ ಸಾವಿರದ ಎಂಟರಲ್ಲಿ, ಅಂದ್ರೆ ಅದಕ್ಕೂ ಮುನ್ನ ಎಚ್ ಡಿ ಕೆ ವಿರುದ್ಧವೇ ತಿರುಗಿ ಬಿದ್ದಿರ್ತಾರೆ janardhan reddy. H D K ಈ ಗಣಿ ವಿಚಾರದಲ್ಲಿ ಕಪ್ಪ ತೆಗೆದುಕೊಂಡಿದ್ದಾರೆ, ನೂರೈವತ್ತು ಕೋಟಿ ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಹೇಳಿ ಅದು ಕೂಡ ಆಗ ಬಹಳ ದೊಡ್ಡ ಮಟ್ಟಿಗೆ ಗಮನ ಸೆಳೆದಿತ್ತು. ಎಚ್ ಡಿ ಕೆ ಅದನ್ನು ಈಗಲೂ ಕೂಡ ಫೇಸ್ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಎರಡ್ ಸಾವಿರದ ಎಂಟರಲ್ಲಿ ಬಿಜೆಪಿ ನೂರ ಹತ್ತು ಸ್ಥಾನಗಳನ್ನು ಗೆದ್ಕೊಳ್ಳುತ್ತಲ್ಲ, ಅದರಲ್ಲಿ ಹೆಚ್ಚು ಕಡಿಮೆ ಮೂವತ್ತು ಸ್ಥಾನ ಗೆದ್ಕೊಳ್ಳೋದಲ್ಲಿ janardhan reddy ಪಾತ್ರ ಬಹಳ ದೊಡ್ಡ ಮಟ್ಟಿಗಿರುತ್ತೆ. ಅಂದ್ರೆ ಹಣಕಾಸಿನ ಸಂಪನ್ಮೂಲವನ್ನ ಒದಗಿಸಿದಂಥವ್ರು ಅವರೆಲ್ಲರಿಗೂ ಕೂಡ janardhan reddy. ಅಷ್ಟು ಮಾತ್ರ ಅಲ್ಲ, ಆಪರೇಷನ್ ಕಮಲ ಮಾಡಿ ಸರ್ಕಾರ ರಚನೆ ಮಾಡ್ತಾರಲ್ಲ, ಅದರಲ್ಲೂ ಕೂಡ janardhan reddy ಪ್ರಮುಖ ಪಾತ್ರವನ್ನು ವಹಿಸಿ ಬಿಡ್ತಾರೆ. ಅದಾದ ಬಳಿಕ ಎಷ್ಟರ ಮಟ್ಟಿಗೆ ಸರ್ಕಾರದ ಮೇಲೆ ಹಿಡಿತ ಸಾಧಿಸ್ತಾರೆ ಅಂದ್ರೆ ಸಿಎಂ ಆಗಿದ್ದಂಥ ಯಡಿಯೂರಪ್ಪನವ್ರನ್ನೇ ಶೇಕ್ ಮಾಡುವಷ್ಟರ ಮಟ್ಟಿಗೆ ಹಿಡಿತ ಸಾಧಿಸಿ ಬಿಡ್ತಾರೆ. ಯಾರ ಸಚಿವರಾಗಬೇಕು, ಯಾರು ಏನಾಗಬೇಕು ಎಲ್ಲವನ್ನೂ ಕೂಡ ಜನಾರ್ದನ್ ರೆಡ್ಡಿಯೇ ನಿರ್ಧರಿಸ್ತಾ ಇರ್ತಾರೆ. ಆಗ ಯಡಿಯೂರಪ್ಪ ಮತ್ತೆ ಜನಾರ್ದನ್ ರೆಡ್ಡಿಯ ನಡುವೆ ಕ್ಲಾಶ್ ಶುರುವಾಗುತ್ತೆ. ಹೈಕಮಾಂಡ್ ಮಟ್ಟದವರೆಗೂ ಕೂಡ ಆ ದೂರು ಅಂತದೆಲ್ಲವೂ ಕೂಡ ಹೋಗುತ್ತೆ. ಮತ್ತೊಂದು ಕಡೆಯಿಂದ ಜನಾರ್ದನ್ ರೆಡ್ಡಿಯ ವಿರುದ್ಧ ಒಂದಷ್ಟು ಸಾಮಾಜಿಕ ಹೋರಾಟಗಾರರು ಹೋರಾಟವನ್ನು ಆರಂಭಿಸಿರ್ತಾರೆ. ಉದಾಹರಣೆಗೆ ಎಸ್ ಆರ್ ಹಿರೇಮಠ ಅಂತವರು, ವೈ ಎಸ್ ವಿ ದತ್ತ ಅಂತವರು, ಇಂಥವರೆಲ್ಲರೂ ಕೂಡ ಹೋರಾಟವನ್ನು ಆರಂಭಿಸಿರ್ತಾರೆ. ಇದರ ಪ್ರತಿಫಲ ಎನ್ನುವಂತೆ ಜನಾರ್ದನ ರೆಡ್ಡಿಯ ವಿರುದ್ಧ ಆರೋಪ ಕೇಳಿ ಬರುತ್ತೆ, ಅಕ್ರಮ ಗಣಿಗಾರಿಕೆಯ ಆರೋಪ. ಹೀಗಾಗಿ ಸುಪ್ರೀಂ ಕೋರ್ಟ್ ಸಿಬಿಐ ಅಧಿಕಾರಿಗಳಿಗೆ ದೂರು ದಾಖಲಿಸಿಕೊಳ್ಳುವಂತೆ ನಿರ್ದೇಶನವನ್ನು ಕೊಡುತ್ತೆ. ಹೀಗಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ದೂರು ದಾಖಲಾಗುತ್ತೆ. ಆದರೆ janardhan reddy ಆರಂಭದಲ್ಲಿ ತಡೆಯಾಜ್ಞೆ ತರ್ತಾರೆ. ಆದರೆ ಅದನ್ನು ತುಂಬಾ ದಿನಗಳ ಕಾಲ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲೇ ಲೋಕಾಯುಕ್ತ janardhan reddy ವಿರುದ್ಧ ಮುಗಿಬೀಳುತ್ತೆ. ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿದ್ದಂಥ ಸಂತೋಷ್ ಹೆಗಡೆ janardhan reddy ವಿರುದ್ಧ ಸುದೀರ್ಘವಾದಂಥ ವರದಿಯನ್ನು ಕೂಡ ತಯಾರು ಮಾಡಿಕೊಡ್ತಾರೆ. ಯಾವ್ಯಾವ ರೀತಿಯಾಗಿ ಅಕ್ರಮ ಗಣಿಗಾರಿಕೆ ಮಾಡ್ತಿದ್ದಾರೆ, ಸರ್ಕಾರಕ್ಕೆ ನಷ್ಟವನ್ನು ಉಂಟು ಮಾಡ್ತಿದ್ದಾರೆ, ಜೊತೆಗೆ ಯಾವ ರೀತಿಯಾಗಿ ಭೂತಾಯಿಯ ಒಡಲನ್ನ ಬಗಿತಾ ಇದ್ದಾರೆ ಅಂತ. janardhan reddy ವಿರುದ್ಧ ಇದ್ದಂಥ ಪ್ರಮುಖ ಆರೋಪಗಳು ಏನೇನಪ್ಪಾ ಅಂದ್ರೆ, ಉದಾಹರಣೆಗೆ ಸರ್ಕಾರ ಈಗ ಅವರಿಗೊಂದು ಅರವತ್ತೆಂಟು ಪಾಯಿಂಟ್ ಐದು ಹೆಕ್ಟೇರ್ ಜಾಗದಲ್ಲಿ ಗಣಿಗಾರಿಕೆ ನಡೆಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆದರೆ ಅದಕ್ಕಿಂತ ಎರಡು ಪಟ್ಟು ಜಾಗದಲ್ಲಿ ಗಣಿಗಾರಿಕೆ ನಡೆಸ್ತಾ ಇದ್ರು. ಇಷ್ಟು ಪ್ರಮಾಣದ ಟನ್ ಅಂದ್ರೆ ಇಷ್ಟು ಟನ್ ಮಾತ್ರ ಕಬ್ಬಿಣವನ್ನು ತೆಗಿಬೇಕು ಎನ್ನುವಂಥ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಆದರೆ ಅದನ್ನು ಮೀರಿ ಇವರು ಗಣಿಗಾರಿಕೆಯನ್ನು ನಡೆಸ್ತಾ ಇರ್ತಾರೆ. ಅಂದ್ರೆ ನೈಸರ್ಗಿಕ ಸಂಪನ್ಮೂಲವನ್ನ ಕೊಳ್ಳೆ ಹೊಡೆಯುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಇದಕ್ಕೆ ಸಾಕಷ್ಟು I P S ಅಧಿಕಾರಿಗಳು, ಹಾಗೆ ಸ್ಥಳೀಯ ಅಧಿಕಾರಿಗಳು ಇವರೆಲ್ಲರೂ ಕೂಡ ಸಾಥ್ ಕೊಟ್ಟಿರ್ತಾರೆ. ಅವರೆಲ್ಲರನ್ನೂ ಕೂಡ janardhan reddy ಕೊಂಡುಕೊಂಡಿದ್ದಾರೆ ಎನ್ನುವಂತ ಆರೋಪ ಇರುತ್ತೆ. ಕೊನೆಯದಾಗಿ ಈ ವಿಚಾರದಲ್ಲಿ ಅಧಿಕೃತವಾಗಿ ಸಿಬಿಐ ಎಂಟ್ರಿ ಕೊಡುತ್ತೆ. ಸೆಪ್ಟೆಂಬರ್ ಐದು ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಾರ್ದನ್ ರೆಡ್ಡಿಯನ್ನ ಬಂಧಿಸಲಾಗತ್ತೆ. ಅದಕ್ಕೂ ಮುನ್ನ ಸಿದ್ದರಾಮಯ್ಯ ಕೂಡ ಸದನದಲ್ಲಿ ತೊಡೆ ತಟ್ಟಿರ್ತಾರೆ. janardhan reddy ವಿರುದ್ಧ ಪಾದಯಾತ್ರೆಯನ್ನು ಕೂಡ ಮಾಡಿರ್ತಾರೆ. ಅದೆಲ್ಲವನ್ನು ಕೂಡ ನಾವು ಗಮನಿಸಿದ್ವಿ. ಅಂತಿಮವಾಗಿ ಸಿಬಿಐ ಎಂಟ್ರಿ ಕೊಟ್ಟು ಬಿಡುತ್ತೆ. ಅಲ್ಲಿಂದ ಜನಾರ್ದನ್ ರೆಡ್ಡಿಯ ಕೋಟೆ ಪತನ ಆಗೋದಿಕ್ಕೆ ಶುರುವಾಗುತ್ತೆ. janardhan reddy ಹೆಚ್ಚು ಕಡಿಮೆ ಮೂರುವರೆ ವರ್ಷಗಳ ಕಾಲ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಅದಕ್ಕೂ ಮುನ್ನ I T ಅಧಿಕಾರಿಗಳು ಕೂಡ janardhan reddy ವಿರುದ್ಧ ಮುಗಿಬಿದ್ದಿರ್ತಾರೆ. ಈ ರೀತಿಯಾಗಿ ಒಂದಷ್ಟು janardhan reddy ಕಾನೂನಿನ ಸಂಕೋಲೆಯಲ್ಲಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಜಾಮೀನು ಸಿಗುತ್ತೆ, ಹೊರಗಡೆ ಬರ್ತಾರೆ. ಆದ್ರೆ ಬಳ್ಳಾರಿಗೆ ಎಂಟ್ರಿ ಕೊಡೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಅದಾದ ಬಳಿಕವೂ ಕೂಡ ಕಾನೂನು ಸಂಕೋಲೆಯಲ್ಲಿ janardhan reddy ಇದ್ದೇ ಇದ್ದಾರೆ. ಈಗಲೂ ಕೂಡ ಸಾಕಷ್ಟು ಪ್ರಕರಣಗಳು ಅವರ ಮೇಲಿದ್ದಾವೆ, ಅವ್ಯಾವು ಕೂಡ ಬಗೆಹರಿದಿಲ್ಲ. ಕೋರ್ಟ್ ಅಂತಿಮ ತೀರ್ಪನ್ನು ಕೂಡ ಕೊಟ್ಟಿಲ್ಲ. ಹೀಗಾಗಿ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಕೆಂಡಾಮಂಡಲ ಆಗಿತ್ತು. ಅದು ಎಷ್ಟು ವರ್ಷಗಳ ಕಾಲ ಅಂತ ಅವರ ಪ್ರಕರಣವನ್ನ ಮುಂದುವರಿಸ್ತೀರಿ, ಅದಕ್ಕೆ ಸಂಬಂಧಪಟ್ಟ ಒಂದು ತಾರ್ಕಿಕ ಅಂತ್ಯಕ್ಕೆ ಬನ್ನಿ ಅಂತ. ಮುಂದೇನಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ.
ಎಲ್ಲವೂ ಕೂಡ ಕ್ಲೀನ್ ಆದರೂ ಕೂಡ ಅಚ್ಚರಿ ಇಲ್ಲ. ಇತ್ತೀಚೆಗೆ ಅವರಿಗೆ ಸಂಬಂಧಪಟ್ಟಂತೆ ಎಪ್ಪತ್ನಾಲ್ಕು ಆಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕಿಕೊಳ್ಳಲಾಗಿತ್ತು ಈ ಓಬಳಾಪುರಂ ಮೈನಿಂಗ್ ಕಂಪನಿಗೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಇದು ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ. ಅದಾದ ಬಳಿಕ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಕರೋನಾ ಸಂದರ್ಭದಲ್ಲಿ ಐನೂರು ಕೋಟಿಯಷ್ಟು ಖರ್ಚು ಮಾಡಿ ಮಗಳ ಮದುವೆಯನ್ನು ಕೂಡ ನಡೆಸಿದ್ರು ಬಹಳ ಅದ್ದೂರಿಯಾಗಿ. ಕೊನೆಯದಾಗಿ ಒಂದು ಪಕ್ಷವನ್ನು ತ ರೆಡಿ ಮಾಡ್ತಾರೆ ಅಥವಾ ಪಕ್ಷವನ್ನು ಸ್ಥಾಪಿಸ್ತಾರೆ. ಆ ಪಕ್ಷದ ಮೂಲಕ ಪತ್ನಿಯನ್ನು ಕೂಡ ಸ್ಪರ್ಧೆಗಿಳಿಸ್ತಾರೆ. ಆದ್ರೆ ಅವರು ಸೋಲನ್ನ ಕಾಣ್ತಾರೆ. ಆದರೆ janardhan reddy ಮಾತ್ರ ಶಾಸಕರಾಗಿ ಆಯ್ಕೆಯಾಗಿದ್ರು. ಕೊನೆಯದಾಗಿ ಇದೀಗ ತಮ್ಮ ಪಕ್ಷವನ್ನ ಬಿಜೆಪಿ ಜೊತೆಗೆ ವಿಲೀನಗೊಳಿಸಿದ್ದಾರೆ. ಇದು ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.